ಪದಗಳಿದಾವೆ, ಇದನ್ನೆಲ್ಲ ನೀವು ಇಂಡಿವಿಜುವಲ್ ಆಗಿ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಸೊ ಒಂದೊಂದು ವರ್ಡ್, ಒಂದೊಂದು ಪದನ ನಾವು ಮೂರ್ ಮೂರ್ ಸಲ ಹೇಳಬೇಕು. ನೀವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಮನೆಯಲ್ಲಿ ನೀವು ಸಪರೇಟ್ ಆಗಿ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಅದನ್ನು ಐದು ಸಲ ಹೇಳಿ. ಮಿನಿಮಮ್ ಒಂದು ಐದು ಸಲ ಹೇಳಿದಾಗ ಮಾತ್ರ ಅದು ಅದ್ರದ್ದು ಸರಿಯಾದ ಉಚ್ಚಾರಣೆ ನಿಮ್ಮ ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ಈಗ ನೀವು ಫೋನಿಕ್ಸು, ಬ್ಲೆಂಡಿಂಗು, ಫೋನೋ ಫೋನೋಗ್ರಾಮ್ಸ್ ಎಲ್ಲ ಅದು ಏನೇನು ಕಲ್ತಿದ್ದೀರಾ ಅದೆಲ್ಲ ಇದರಲ್ಲಿ ಒಂದಷ್ಟು ಅಪ್ಲೈ ಆಗುತ್ತೆ. ಇನ್ನು ಕೆಲವುದು ಡೌಟ್ಸ್ ಇರುತ್ತೆ ಇದರಲ್ಲಿ ನಿಮಗೆ. ಓಕೆ, ಅದರಲ್ಲಿ ಸ್ಪೆಲ್ಲಿಂಗ್ ರೂಲಲ್ಲಿ ಬರುವಂಥದ್ದಾಗ್ಬೋದು, ಅಥವಾ ಇನ್ನು ಮುಂದೆ ಫೋನೋಗ್ರಾಮ್ಸ್ ಅಂತ ಮತ್ತೊಂದು ರಿವಿಷನ್ ಮಾಡ್ತೀನಿ, ಅದು ಫೋನೋಗ್ರಾಮ್ಸ್ ಅಲ್ಲಿ ಬರುತ್ತೆ ಕೆಲವುದು. ಓಕೆ, ಸೊ ಈಗ ನಿಮಗೆ ನಾನು ಹೇಳಿದ್ನಲ್ಲ, ಕೆಲವು ಸಣ್ಣ ಸಣ್ಣ ಡೌಟ್ಸ್ಗಳು ಬರ್ಬೋದು, ಇದ್ಯಾಕೆ ಹಿಂಗಿದೆ, ಇದ್ಯಾಕೆ ಹಿಂಗಿದೆ ಅಂತ. ಫಾರ್ ಎಕ್ಸಾಂಪಲ್ ಇಲ್ಲಿ ಇದನ್ನ ನಾವು ರೆಗ್ಯುಲ್ ರೆಗ್ಯು ಆರ್ ಇ ರೆ ಜಿ ಯು ಗ್ಯು ರೆಗ್ಯು. ಬಟ್ ನಾನು ಯು ನ ಯುನ ನಾನು ನಿಮಗೆ ಅ ಅಂತ ಹೇಳಿದ್ದೆ ಅಲ್ವಾ, ಅ ಯೂಸ್ ಮಾಡಬೇಕು ಅಂತ ಹೇಳಿದೆ, you a short sound. But ಕೆಲವು ಕಡೆ ಲಾಂಗ್ ಸೌಂಡ್ಸು ಅಪ್ಲೈ ಆಗುತ್ತೆ. ಸೊ ಇಲ್ಲಿ ರೆಗ್ಯುಲೇಷನ್ ಅಂತ ಹೇಳ್ಬೇಕು, ಇಲ್ಲಿ ಯು ಹೇಳ್ಬೇಕು, ರೆಗ್ಯುಲೇಷನ್ ರೆಗ್ಯುಲೇಷನ್. ಅದಕ್ಕೆಲ್ಲ ರೀಸನ್ ಇದೆ, ಬಟ್ ಆ ರೀಸನ್ಗೆ ಈಗ ನಾವು ಇಲ್ಲಿ ನೋಡಿ ರೆವಲ್ಯೂಷನ್, ರೆವಲ್ಯೂಷನ್ ಇಲ್ಲಿ ರೆವಲ್ಯೂಷನ್ ಅಂತ ಹೇಳಕ್ಕಾಗಲ್ಲ, ಬರೀ L U X, L U X ಅಂದ್ರೆ ಲಕ್ಸ್ ಆಗುತ್ತೆ, ಎಲ್ ಯು ಟಿ ಲಟ್, ಎಲ್ ಯು ಎಂ ಲಮ್, ಅಥವಾ ಎಲ್ ಯು ಎಸ್ ಲಸ್. ಬಟ್ ಇಲ್ಲಿ ಕೆಲವು ಕಡೆ ನಿಮಗೆ ಇಲ್ಲಿ ಯು ಬಂದಾಗ ಉ ಅಂತ ಬರುತ್ತೆ, ಇನ್ಫ್ಲೂ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇನ್ಫ್ಲೂಯೆನ್ಸ್, ಇನ್ಫ್ಲೂಯೆನ್ಸ್. ಸೊ ಅದಕ್ಕೆಲ್ಲ ರೀಸನ್ ಇದೆ. ಸಿಲಬಲ್, ಅದೇ ಈಗ ನಾನು ಸಿಲಬಲ್ ಅಂತ ಹೇಳಿದ್ನಲ್ಲ, ಓಪನ್ ಸಿಲಬಲ್ ಕ್ಲೋಸ್ ಸಿಲಬಲ್ ಅಂತ ಹೇಳಿದ್ನಲ್ಲ. ಸೊ ಇಲ್ಲಿ ನಿಮಗೆ ಲಾಂಗ್ ಓವೆಲ್ ಎಲ್ಲಾದ್ರೂ ಬಂತಾ? ಲಾಂಗ್ ಓವೆಲ್ ಬಂದ್ರೆ ನೀವು ಅನ್ಕೊಳ್ಳಿ ಅದು ಓಪನ್ ಸಿಲಬಲ್ ಅಂತ. ಓಕೆ, ಓಪನ್ ಸಿಲಬಲ್ ಇದು ಹೇಳಿದ್ನಲ್ಲ, ಇಲ್ಲಿ ರೆಗ್ಯೂ ರೆಗ್ಯುಲೇಷನ್, ಇಲ್ಲಿ ಯು ಅನ್ನೋದು ಲಾಂಗ್ ಓವೆಲ್. ಯಾಕೆ? Because ರೇ ನಾವು ತೆಗಿತೀವಿ, ರೆಗ್ಯುಲೇಷನ್. ಸೊ ರೇ ರೆಗ್. ಈಗ ರೀ ನೋಡಿ, ಓಪನ್ ಸಿಲಬಲ್ ಕ್ಲೋಸ್ ಸಿಲಬಲ್ ಏನು? ರೀ, ರೀ ಅಂತ ಬಂದ್ರೆ ಓಪನ್ ಸಿಲಬಲ್, ರೆ ಅಂತ ಬಂದ್ರೆ ಕ್ಲೋಸ್ ಸಿಲಬಲ್. ಸೊ ಇಲ್ಲಿ ನಾವು ಆರ್ ಇ ಜಿ ಗೆ ಕ್ಲೋಸ್ ಮಾಡ್ತೀವಿ, ಆರ್ ಇ ಜಿ ಕ್ಲೋಸ್ ಮಾಡ್ತೀವಿ. ಆಮೇಲೆ you separate separate syllable ಅದು ರೆಗ್ಯುಲೇಷನ್, ರೆಗ್ಯುಲೇಷನ್. ನಾ ಇನ್ನು ಇದನ್ನ ಸ್ವಲ್ಪ ಹೇಳ್ಬಿಡ್ತೀನಿ, ಯಾಕೆಂದ್ರೆ ಕನ್ಫ್ಯೂಸ್ ಆಗುತ್ತೆ ನಿಮಗೆ ಕೆಲವು ಕಡೆ, ಸ್ವಲ್ಪ ಕ್ಲಿಯರ್ ಮಾಡ್ಬಿಡ್ತೀನಿ. ಅದು ಇಲ್ಲಿ ಯಾಕೆ ಲಾಂಗ್ ವೊವೆಲ್ ಯಾಕಿದೆ, ಶಾರ್ಟ್ ವೊವೆಲ್ ಯಾಕಿಲ್ಲ ಅಂತ ನಿಮಗೆ ಏನಾದ್ರೂ ಅನ್ಸುತ್ತೆ. It's a part of open syllable and close syllable.
ರೆ ಗ್ಯೂ ಲೇಷನ್. ಓಕೆ, ನಿಮಗೆ ಓಪನ್ ಸಿಲೆಬಲ್ ಕ್ಲೋಸ್ ಸಿಲೆಬಲ್ ಅರ್ಥ ಆಗಿದ್ರೆ ನೆನಪಿರುತ್ತೆ. ಈಗ ಓಪನ್ ಸಿಲೆಬಲ್ ಅಲ್ಲಿ ನಾನು ಇಲ್ಲಿಗೆ ಕಟ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಇಲ್ಲಿ ಕಟ್ ಮಾಡಿದ್ರೆ ಈ ಆರ್ ಇ ನ ನಾನು ಯಾವ ತರ ಪ್ರೊನೌನ್ಸ್ ಮಾಡಬೇಕು ಓಪನ್ ಸಿಲೆಬಲ್ ಅಲ್ಲಿ? ನೋಡಿ, ಆ, ನಾನು ಓಪನ್ ಸಿಲೆಬಲ್ ಮತ್ತು ಕ್ಲೋಸ್ ಸಿಲೆಬಲ್ ಅಂತ ಹೇಳಿದ್ನಲ್ವಾ, ಅದರಲ್ಲಿ ಎಲ್ಲಿ ಓಪನ್ ಸಿಲೆಬಲ್ ಬರುತ್ತೆ, ಎಲ್ಲಿ ಕ್ಲೋಸ್ ಸಿಲೆಬಲ್ ಬರುತ್ತೆ ಅನ್ನೋದು ಬಹಳ ಕಷ್ಟ ಹೇಳೋದು ಇಂಗ್ಲಿಷ್ ಅಲ್ಲಿ. ಓಕೆ, ಅದು ಬಂದಾಗ ಇದು ಹಿಂಗೆ, ಇದಕ್ಕೋಸ್ಕರ ಇದು ಓಪನ್ ಸಿಲೆಬಲ್ ಆಗಿರೋದ್ರಿಂದ ಇದು ಏನು ಲಾಂಗ್ ವೊವೆಲ್ ಇದೆ, ಕ್ಲೋಸ್ಡ್ ಸಿಲೆಬಲ್ ಆಗಿರೋದ್ರಿಂದ ಶಾರ್ಟ್ ವೊವೆಲ್ ಇದೆ ಅನ್ನೋದು ನಿಮ್ಮ ಮೈಂಡಲ್ಲಿ ಅದು ಯಾವಾಗಲೂ ಓಡ್ತಾ ಇರ್ಬೇಕು. ಓಕೆ, ಇಲ್ಲಿ ನೋಡಿ, ಡಿ ಟೈಲ್, ಇದನ್ನ ನಾವು ಇದನ್ನ ಡಿ ಅಂತ ಹೇಳ್ತೀವಿ, ಇದನ್ನ ಡೆ. ಸೊ ಇದು ಡಿ, ಇದು ಡೆ. ಅದು ಯಾಕೆ ಹೇಳಿ, ಯಾಕೆ ಡಿ, ಯಾಕೆ ಡೆ? ಪಾಠ ಆಗಿರೋದೇ ಇದು, ಆಗದೆ ಇರೋದೇನು ಕೇಳ್ತಾ ಇಲ್ಲ ನಾನು.
ಸರ್ ಲಾಂಗ್ ಲಾಂಗ್ ವೊವೆಲ್ಸ್ ಇದೆ ಸರ್, ಎ ಐ.
ಹಾ, ಲಾಂಗ್ ವೊವೆಲ್ ಇದೆ. ಯಾವ್ದ್ರಲ್ಲಿ ಲಾಂಗ್ ವೊವೆಲ್ ಇದೆ, ಯಾವ್ದ್ರಲ್ಲಿ ಶಾರ್ಟ್ ವೊವೆಲ್ ಇದೆ, ಅದು ಯಾಕಿದೆ?
ಡಿ ಅಲ್ಲಿ ಲಾಂಗ್ ವೊವೆಲ್ ಇದೆ ಸರ್, ಎ I.
Okay,
ಹಾಂ, ಅದಕ್ಕೆ ಡಿ
ಡಿ ಟೈಲ್ ಅಲ್ಲಿ ಯಾವ್ದಿದೆ long vowel?
A I A ಮತ್ತು I.
A I ಈ ಕಡೆ ತಾನೇ ಇರೋದು. ನಾನು ಕೇಳ್ತಾ ಇರೋದು ಇದು, ಈ ಎರಡು ಅಕ್ಷರ ಡಿ ಇ ತಾನೆ. ಇದು ಡಿ, ಇದು ಡೆ. ಡಿ ಡೇ ಯಾಕೆ? ಎರಡು ಡಿ ಯಾಕಿಲ್ಲ? ಓಪನ್ ಸಿಲೆಬಲ್ ಕ್ಲೋಸ್ ಸಿಲೆಬಲ್ ಆಗಿಲ್ವಾ ನಿಮಗೆ ಪಾಠ? ಆಗಿದೆ ಅನ್ಸುತ್ತೆ, ಆಗಿದೆ ಅಷ್ಟೇ, ವೆರಿ ಸಿಂಪಲ್.
ಆಗುತ್ತೆ ಸರ್.
ನೋಡಿ, ಈಗ ಇದು ಓಪನ್ ಸಿಲೆಬಲ್, ಇದು ಕ್ಲೋಸ್ ಸಿಲೆಬಲ್ ಅಷ್ಟೇ ನೀವು ಹೇಳಕ್ಕಿರೋದು. ಸರ್, ಇದು ಇದು ಓಪನ್ ಸಿಲೆಬಲ್ ಆಗಿರೋದ್ರಿಂದ ಅಲ್ಲ, ಸಾರಿ, ಇದು ಕ್ಲೋಸ್ ಸಿಲೆಬಲ್, ಇದು ಕ್ಲೋಸ್ ಸಿಲೆಬಲ್, ಅದು ಓಪನ್ ಸಿಲೆಬಲ್. ನಾವು ಇದು ಸಿಲೆಬಲ್ ಕಟ್ ಮಾಡೋದಾದ್ರೆ ಇಲ್ಲಿ ಕಟ್ ಮಾಡಬೇಕು, ಡೆಸ್ ಕಟ್ ಮಾಡಬೇಕು, ಡಿ ಕಟ್ ಮಾಡಲ್ಲ. ಸೊ ಇದು ಡಿ ಟೇಲ್ ಡೆಸ್ ಪರೇಟ್, ಇದು ಕ್ಲೋಸ್ ಆಗಿದೆ, ಕ್ಲೋಸ್ ಆಗಿದೆ ಅಂದ್ರೆ ಕ್ಲೋಸ್ ಮಾಡಿರೋದು. ಕ್ಲೋಸ್ ಸಿಲಬಲ್ ಅಲ್ಲಿ ಅಥವಾ ನಾವು ಡಿ ಡೇ ಡಿ ಡೇ ಎಲ್ಲಿ ಹೇಳ್ತೀವಿ ಅಂತ ಹೇಳಿದ್ರೆ, ಒಂದು ಸಿಲಬಲ್ ಓಪನ್ ಆಗಿದ್ರೆ ಡಿ ಲಾಂಗ್ ವೊವೆಲ್ ಹೇಳ್ತೀವಿ, ಒಂದು ಸಿಲಬಲ್ ಕ್ಲೋಸ್ ಆಗಿದ್ರೆ ಶಾರ್ಟ್ ವೊವೆಲ್ ಹೇಳ್ತೀವಿ. ಅದೇ ಕಾರಣ ಹಂಗೆ ಬರೋದು. ಬಟ್ ಶಾರ್ಟ್ ಲಾಂಗ್ ವೊವೆಲ್ ಎಲ್ಲಿ ಬರುತ್ತೆ, ಶಾರ್ಟ್ ವೊವೆಲ್ ಎಲ್ಲಿ ಬರುತ್ತೆ ಅಂತ ಹೇಳೋದು ಅದಕ್ಕೆ ಅದಕ್ಕೆ ಒಂದು ಪ್ಯಾಟರ್ನ್ ಇಲ್ಲ, ಅದು ಕಷ್ಟ ಆಗುತ್ತೆ. ಅದು ನಾವು ಓದ್ತಾ ಓದ್ತಾ ಪ್ರಾಕ್ಟೀಸ್ ಮೂಲಕ ಒಂದಷ್ಟು ಪದಗಳು ಪ್ರಾಕ್ಟೀಸ್ ಓದ್ತಾ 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 ಅದು detail desperate, detail desperate, so desperate ಅಂತ ಓದಲ್ಲ. ಸೊ ಆ ವರ್ಡ್ಸ್ ನಮಗೆ ಗೊತ್ತಾಗಬೇಕು, ಅದು ಓದೋದ್ರ ಮೂಲಕನೇ ಗೊತ್ತಾಗೋದು. ಓಕೆ, ಹಾಗೆ ನಾನು ಹೇಳಿರೋದು ಇಲ್ಲಿ ರೆಗ್ಯುಲೇಷನ್ ಅಂತಿದೆಯಲ್ವಾ, ರೆಗ್ಯುಲೇಷನ್ ಯಾಕೆ ರೇ, ಈಗ ಆರ್ ಇ ಇದು ಟಿ ಎ ಐ ಎಲ್, ಇದು ರೀಟೇಲ್, ಬಟ್ ಇದು ರೆಗ್ಯೂ. ಸೊ ಆರ್ ಇ ಬಂದಾಗ ರೇ ಕಾಮನ್ ಆಗಿ ಹೇಳ್ತೀವಿ, ರೀ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಓಪನ್ ಸಿಲಬಲ್ ಇರುತ್ತೆ, ಅದು ಆದ ಕಾರಣ ಅದು ರೀ ಅಂತ ಹೇಳೋದಷ್ಟೇ. ಆ, ಅದೇ ನಾನು ಹೇಳಿದ್ನಲ್ಲ, ರೀ ಎಲ್ಲಿ ಹೇಳಬೇಕು ರೇ ಎಲ್ಲಿ ಹೇಳಬೇಕು ಅನ್ನೋದು ಅಷ್ಟು. ಆಕ್ಚುಲಿ ಲಾಂಗ್ ಸಿಲಬಲ್ ಬರೋದು ಕಡಿಮೆ ಅಲ್ಲ, ಲಾಂಗ್ ವೊವೆಲ್ಸ್ ಬರೋದು ಬಹಳ ಕಡಿಮೆ, ಶಾರ್ಟ್ ವೊವೆಲ್ಸೇ ಜಾಸ್ತಿ ಬರೋದು ನಿಮಗೆ. ಆರ್ ಇ ಬಂದಾಗ ರೀ ಅಂತ ಬರೋದು ಕಡಿಮೆ ವರ್ಡ್ಸ್ ಇರುತ್ತೆ, ಓಪನ್ ಸಿಲಬಲ್ ವರ್ಡ್ಸ್ ಕಡಿಮೆ ಇರುತ್ತೆ ಕಂಪ್ಯಾರಬಲಿ ಟು ಇದಕ್ಕೆ ಯಾವುದು ಕ್ಲೋಸ್ ಸಿಲಬಲ್ಗೆ ಓಪನ್ ಸಿಲಬಲ್ ಕಡಿಮೆ ಇರುತ್ತೆ. ಓಕೆ, ಸೊ ಅಷ್ಟೇ, ಅದು ಬಂದ್ರೆ ರೀಸನ್ ಅದೇ ಅಂತ. ಓಕೆನಾ? ನಾವು ಹಾ ಈಗ let's practice this words. Okay, so ಈ ವರ್ಡ್ಸ್ ಅನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನಾನು ಎರಡು ಸಲ ಹೇಳ್ತೀನಿ, ನೀವು ಮೂರು ಸಲ ಹೇಳಿ. ಪಿವಟಲ್, ಪಿವಟಲ್, ಪಿವಟಲ್ ಹೇಳಿ. Pivotal, pivotal, pivotal. Perceive, perceive, perceive. Multifaceted, multifac ಯಾರು ಹೇಳ್ತಾ ಇಲ್ಲ, ನಾನೇ ಹೇಳ್ತಾ ಇದ್ದೀನಿ. What A coincidence. ಎಲ್ಲರಿಗೂ ಮೈಕ್ ಆನ್ ಆಗಿದೆಯಾ? ಕ್ಲಾಸ್ ಲೆಫ್ಟ್ ಆದ್ರೆ ನಾನು ನಿಮಗೆ ಹೇಳಲಿಕ್ಕೆ ಹೇಳ್ತಾ ಇರೋದು, ನೀವು ಯಾರು ಹೇಳ್ತಾ ಇಲ್ಲ, ನಾನೇ ಹೇಳ್ತಾ ಇದ್ದೀನಿ.
Pivotal, pivotal, pivotal.
Perceive, perceive, perceive.
Perceive, perceive, perceive.
Multifaceted, multifaceted.
Multifaceted, multifaceted.
Interplay, interplay.
Interplay, interplay.
Sophisticated, sophisticated.
Sophisticated, sophisticated.
Algorithms, algorithms.
Algorithm, algorithm.
All ಅಲ್ಲ, all, algorithms.
Algorithms, algorithm. Sir, ಹಾಗಂದ್ರೆ ಏನು ಸರ್ ಆಲ್ಗೋರಿದಮ್ ಅಂದ್ರೆ?
Q ಅಲ್ಲ, ಮೀನಿಂಗ್ ಬೇಡ. ಮೀನಿಂಗ್ ಹೇಳೋದಾದ್ರೆ ನೋಡಿ, ಈ ಎಲ್ಲದಕ್ಕೂ ಮೀನಿಂಗ್ ಹೇಳ್ತಾ ನೂರ ಇಪ್ಪತ್ತೈದು ವರ್ಡ್ಸ್ ಇದಾವೆ, ಎಲ್ಲದಕ್ಕೂ ಮೀನಿಂಗ್ ಹೇಳ್ತಾ ಇರ್ಬೇಕಾಗುತ್ತೆ. ಆಲ್ಗೋರಿದಮ್ಸ್ ಅಂದ್ರೆ ಏನು ಇಲ್ಲ, ಆ, ಒಂದು ಸಿಸ್ಟಮ್ದು ಸಾಫ್ಟ್ವೇರ್ ಇರುತ್ತಲ್ವಾ, ಅದರದ್ದು ಆಲ್ಗೋರಿದಮ್ಸ್. ಈಗ ಯೂಟ್ಯೂಬ್ ಅಂತ ಇದೆ, ಯೂಟ್ಯೂಬ್ದು ಆಲ್ಗೋರಿದಮ್. ಯೂಟ್ಯೂಬ್ದು ಆಲ್ಗೋರಿದಮ್ ಅಂದ್ರೆ ಯೂಟ್ಯೂಬ್ ನಿಮಗೆ ಯಾವ ವಿಡಿಯೋನ ತೋರಿಸುತ್ತೆ, ನಿಮಗೆ ಯಾವ್ದು ಇಷ್ಟ ಇದೆ ಇದೆ ನಿಮಗೆ ನೀವು ಯಾವ್ದೋ ಯೂಟ್ಯೂಬ್ ಅಲ್ಲಿ ಕೆಲವು ವಿಷಯಗಳನ್ನು ನೋಡ್ತಾ ಇರ್ತೀರಾ, ಪಾಲಿಟಿಕ್ಸ್, ಮ್ಯೂಸಿಕ್, ಸಿನಿಮಾ ಅಂತ ಏನಾದರೂ ನೀವು ನೋಡಿದ್ರೆ ಪಾಲಿಟಿಕ್ಸ್ದು ಒಂದಷ್ಟು ವಿಡಿಯೋಸ್ ನೋಡ್ತೀರಾ, ಸಿನಿಮಾದಷ್ಟು ಒಂದಷ್ಟು ವಿಡಿಯೋಸ್ ನೋಡ್ತೀರಾ ಒಂದೆರಡು ದಿನ. ಮಾರನೇ ದಿನ ಯೂಟ್ಯೂಬ್ ಏನ್ ಮಾಡುತ್ತೆ, ನಿಮಗೆ ಬೇಕಾಗಿರೋ, ನಿಮಗೆ ಪಾಲಿಟಿಕ್ಸ್ ಅಲ್ಲಿ ಇಂಟ್ರೆಸ್ಟ್ ಇದೆ, ಸಿನಿಮಾದಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಅನ್ಕೊಂಡು ಅದೇನ್ ಮಾಡುತ್ತೆ, ನಿಮ್ಮ ಹೋಮ್ ಪೇಜ್ ಅಲ್ಲಿ ಬರೀ ಪಾಲಿಟಿಕ್ಸ್ದು ಮತ್ತೆ ಸಿನಿಮಾದು ವಿಡಿಯೋಗಳನ್ನೇ ತೋರಿಸ್ತಾ ಇರುತ್ತೆ. ಅದು ಯೂಟ್ಯೂಬ್ನ ಆಲ್ಗೋರಿದಮ್. ಅಂದ್ರೆ the way it works. ನಿಮ್ಮ ಇಂಟ್ರೆಸ್ಟಿಗೆ ತಕ್ಕಂತೆ ಯೂಟ್ಯೂಬ್ ನಿಮಗೆ ವಿಡಿಯೋಸ್ ಅನ್ನ ತೋರಿಸುತ್ತಲ್ವಾ, ಆ ಒಂದು ಸಿಸ್ಟಮ್, ಆ ಒಂದು ಸಿಸ್ಟಮ್ಗೆ ಆಲ್ಗೋರಿದಮ್ಸ್ ಅಂತ ಹೇಳ್ತೀವಿ. Okay, next, curate, curate, curate.
Curate, curate, curate.
Polarisation, polarisation.
Pluralization, pluralization, pluralization.
Plo plo ಅಂತ ಹೇಳ್ತಾ ಇದ್ದೀರಾ, ಪಿ ಓ ಅಲ್ವಾ, ಪೋ.
Polarize.
Misinformation, misinformation.
Misinformation, misinformation, misinformation.
Engagement, engagement.
Engagement, engagement, engagement.
Revolutionised, revolutionised.
Revolution. Sir, ಮತ್ತೊಮ್ಮೆ ಹೇಳಿ.
Revolutionised. ಇದಕ್ಕೆ ನಾನು ಸಿಲೆಬಲ್ ನಿಮಗೆ ಹೇಳ್ಕೊಟ್ಟಿದ್ದು ಫಸ್ಟಿಗೆ. ಓಕೆ, ಸೊ ಸಿಲೆಬಲ್ ಅಲ್ಲಿ ನೀವೇನ್ ಮಾಡಬೇಕು, ಕಟ್ ಮಾಡ್ಕೋಬೇಕು. Revolutionised, revolutionised. Influencer, influencer.
Influencer, influencer.
E commerce, e commerce.
E-commerce, e-commerce.
Democratised, democratised.
Democratize, democratize.
Geograph geographical, geographical,
Geographical, geographical.
phenomenon, phenomenon,
Phenomenal, phenomenal.
psychological, psychological,
Psychological, psychological.
psychological ಅಲ್ಲ, psychological, psychological,
Psychological.
harassment, harassment,
Harassment, harassment.
exacerbate, exacerbate.
Exacerbate, exacerbate.
ಇಲ್ಲಿ ಆರ್ ಸೈಲೆಂಟ್ ಮಾಡ್ಕೊಂಡ್ರೆ ಒಳ್ಳೇದು. Ethical, ethical,
Ethical, ethical.
moderating, moderating,
Moderating, moderating.
contentious, contentious,
Contentions, contentions.
contentious,
Con contentious.
Contain.
shus, shus, informed, informed,
Informed, informed.
regulation, regulation,
Regulation, regulation.
implications, implications,
Implications, implications.
scandals, scandals,
Scandals, scandals.
breaches, breaches,
Breaches, breaches.
anonymity, anonymity,
Anonym, anonymity, anonymity.
consequences, consequences,
Consequences, consequences.
inception, inception.
Inceptions, ins- inceptions.
ಅಲ್ಲ, ಅಲ್ಲಿ ಪದನು ನೋಡ್ಬೇಕು, ನಾನು ಹೇಳೋದು ಮಾತ್ರ ನೀವು ರಿಪೀಟ್ ಮಾಡೋದಲ್ಲ. ಇನ್ಸೆಪ್ಷನ್,
Inception.
ಹಾ, ಅಲ್ಲಿ ಪದ ನೀವು ಅದನ್ನ ಸರಿಯಾಗಿ ಹೇಳ್ತಾ ಇದ್ದೀರಾ, ಅದರಲ್ಲಿ ಸೌಂಡ್ಗಳು ನೀವು ಇನ್ಸೆನ್ಷನ್ ಅಂತ ಹೇಳ್ತಾ ಇದ್ದೀರಾ, inceptions. Multimedia, multimedia,
Multimedia, multimedia.
marginalised, marginalised,
Marginalized, marginalized.
activism, activism,
Activism, activism.
reinforcement, reinforcement,
Reinforcement, reinforcement.
echo chambers, echo chambers,
Echo chambers, echo chambers.
democratic, democratic,
Democratic, democratic.
integration, integration,
Integrations, integrations.
dissemination, dissemination.
Disseminations, disseminations.
ಯಾರ್ದೋ ಡಿಸ್ಟರ್ಬೆನ್ಸ್ ಇದೆ ನೋಡಿ, ಮೈಕ್ ಆಫ್ ಮಾಡ್ಕೊಳ್ಳಿ. Curated, curated,
Curated, curated.
viral, viral,
Viral, viral.
anxiety, anxiety,
Anxiety, anxiety.
Inadequacy, inadequacy.
Inadequacy, inadequacy.
ಕ್ವೆನ್ಸಿ ಅಂತ ಹೇಳಕ್ಕೆ ಎನ್ನಿಲ್ಲ, ಇನ್ಅಡಿಕ್ವಸಿ. ಓಕೆ, ನೆಕ್ಸ್ಟ್ ಇದರಲ್ಲಿ cyber bullying, cyber bullying,
Cyber bullying,
cyber bullying.
cyber bullying.
Cambridge Analytica, Cambridge Analytica.
Cambridge Analytica, Cambridge Analytica.
Facets, facets.
Facets, facets.
Economics, economics.
Economics, econo economics.
Consumer, consumer.
Consumer, consumer.
Opportunities, opportunities.
Opportunities, opportunities.
Transforming, transforming.
Transforming, transforming.
Communication, communication.
Communication, communication.
Influence, influence.
Influence, influence.
Perception, perception.
Perception, perception.
Advancements, advancement.
Advancement, advancement.
Discourse, discourse.
Discourse, discourse.
Amplify, amplify.
Amplify, amplify.
ನೀವು ಮೂರು ಸಲ ಹೇಳಬೇಕು. Debate, debate.
Am debate, debate, debate.
ಹಾ, sensational, sensational,
Sensational, sensational, sensational, sensational.
sensational, sensational.
Sensational, sensational, sensational.
Prioritize, prioritize,
Prioritize, prioritize,
prioritize.
prioritize.
ಹಾ, elections, elections.
Election, election, elections.
Consumerism, consumerism.
Consumerism, consumer, consumerism.
ಹಾ, preferences, preferences.
Preferences, preferences, preferences.
Boundaries, boundaries,
Boundaries, boundaries, boundaries.
Representation, representation,
Representation, representation, representation,
representation, zation ಅಲ್ಲ, representation,
representation, representation.
Comparison, comparison,
Comparison, comparison, comparison.
Excessive, excessive,
Excessive, excessive, excessive.
Depression, depression,
Depression, depression, depression.
Moderation, moderation,
Moderation, moderation, moderation.
Speech, speech,
Speech, speech, speech.
Contention, contention,
Contention, contention, contention.
Ecosystems, ecosystems,
Ecosystem, ecosystem, ecosystem.
Modernization, modernization,
Modernization, modernization, modernization.
Globalized, globalized,
Globalized, globalized, globalized.
Psychiatric, psychiatric,
Psychiatric, psychiatric, psychiatric.
Complexities, complexities,
Complexities, complexities, complexities,
com complexities,
complexities.
Manipulation, manipulation,
Manipulation, manipulation, mani
Entities, entities, entities,
entities, entities, entities, entities.
Networking, networking, networking,
Networking, networking, networking, networking.
Accessibility, accessibility,
Accessibility, accessibility, accessibility, accessibility.
Monetization, Monetization, monetization,
Monetization, monetization, monetization, monetization.
transparency, transparency,
Transparency, transparency, transparency, transparency.
conundrum, conundrum, conundrum,
Conundrum, conundrum, conundrum, conundrum.
subsequent, subsequent,
Subsequent, subsequent, subsequent, subsequent.
e- emergence, emergence,
Emergence, emergence, emergence.
proliferation, proliferation.
Proliferation, proliferation, proliferation.
Cation, cation ಬರಕ್ಕೆ ಸಿ ಎ ಬರಬೇಕು. Proliferation, proliferation.
Proliferation, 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 proliferation.
Okay, alright. So ಈ ವರ್ಡ್ಸ್ ಎಲ್ಲ ನೆಕ್ಸ್ಟ್ ಪ್ರಾಕ್ಟೀಸ್ ಮಾಡಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ.
ಸರ್, ಪಿ ಡಿ ಎಫ್ ಕಳಿಸ್ತೀರಿ?
ಹಾ, ಪಿ ಡಿ ಎಫ್ ಕಳಿಸ್ತೀನಿ, ಪ್ರಾಕ್ಟೀಸ್ ಮಾಡಿ ಇದನ್ನೆಲ್ಲ. ಓಕೆ.